ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ನಿಮಗೆ ಹುಳಿಸೊಪ್ಪು ಅಂತ ಈ ಸಾಂಬಾರು ಮಾಡ್ತೀವಿ, ಅದನ್ನೇ ಹೇಳ್ಕೊಡ್ತಾ ಇದ್ದೀನಿ. ಬೆಳಕಾರ್ದಕ್ಕೆ ನಮ್ಮ ಹಳ್ಳಿ ಕಡೆ ಎರಡು ಮುದ್ದೆ ಈ ಸಾರು ಜೊತೆಗೆ ಊಟ ಮಾಡ್ತಾ ಇದ್ರೆ ಇಡೀ ದಿನ ಮಿಸ್ ಕಾಡಿರಬಾರ್ದು. ಸೊ ಆ ರೀತಿಯಾಗಿ ಈ ಸಾಂಬಾರನ್ನ ಆಲ್ಮೋಸ್ಟ್ ಡೈಲಿ ಕೂಡ ಮಾಡೋರು ಇದ್ದಾರೆ. ಸೊ ನಾವು ಹಳ್ಳಿ ಕಡೆ ಅಂದರೂ ಇದನ್ನಂದ್ರೂ ಯಾವಾಗಲೂ ಮಾಡೇ ಮಾಡ್ತೀವಿ. ವಾರಕ್ಕೊಂದು 4 ದಿನ ಬರೀ ಇದನ್ನೇ ಮಾಡ್ಕೊಂಡು ಊಟ ಮಾಡೋದು ನಾವು. ನನಗಂತೂ ಪರ್ಸ್ನಲ್ ಆಗಿ ಈ ಸಾಂಬಾರು ಅಂದರೆ ತುಂಬ ಇಷ್ಟ ನನಗೂ ಕೂಡ. ಸೊ ಅದು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮತ್ತೆ ಈ ಸಾರನ್ನ ಮಾಡೋದಕ್ಕೆ ನಾನು 3 ಥರದ ಸೊಪ್ಪನ್ನು ಬಳಸಿದ್ದೀನಿ. ಮೆಂತೆ ಸೊಪ್ಪು, ಪಾಲಕ್ ಸೊಪ್ಪು ಮತ್ತೆ ಸಬ್ಬಸಿಗೆ ಸೊಪ್ಪು. ಈ 3 ಸೊಪ್ಪುಗಳನ್ನ ನಾನು ಬಳಸಿದ್ದೀನಿ. ಇವನ್ ಬಿಟ್ಟು ನೀವು ಮತ್ತೆ ಬೇರೆ ಸೊಪ್ಪುಗಳನ್ನ ಸಹಿತ ಸೇರಿಸ್ಬೋದು. ಸೊ ಬೇರೆ ಥರ ಸೊಪ್ಪುಗಳಿದ್ರೆ ಅದರಿಂದನೂ ಕೂಡ ಮಾಡ್ಬೋದು ನಾವು. ಉಳ್ಚಿಕ್ಕಿ ಸೊಪ್ಪು ಮತ್ತೆ ಬಳೆ ಒಡಕ್ಲು ಸೊಪ್ಪು ಅಂತ ನಾನಾ ಥರದ ಸೊಪ್ಪುಗಳಿದಾವೆ. ಬಟ್ ಮಾರ್ಕೆಟಲ್ಲಿ ಈಸಿಯಾಗಿ ಸಿಗೋವು ಅಂದರೆ ಇವೇ. ಸೊ ಇದನ್ನ ನೀವು ಸಿಟಿನಲ್ಲಿ ಮಾಡೋರು ಕೂಡ ಈ ಸೊಪ್ಪುಗಳು ಈಸಿಯಾಗಿ ಸಿಗೋದ್ರಿಂದ ನಾನು ಇವನ್ ಮಾತ್ರ ಹೇಳ್ಕೊಡ್ತಾ ಇದ್ದೀನಿ. ಸೊ ಇವಾಗ ಎಲ್ಲವನ್ನೂ ಕೂಡ ನಾವು ನೀಟಾಗಿ ಹೆಚ್ಚಿ ಅದನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಸೊಪ್ಪುಗಳನ್ನೆಲ್ಲ. ನಾನಿವಾಗ 1 ಕಪ್ಪಷ್ಟು ತೊಗರಿ ಬೇಳೆನ ತಗೊಂಡಿದ್ದೀನಿ, ಕುಕ್ಕರಿಗೆ ಹಾಕೋತಾ ಇದ್ದೀನಿ. ಕುಕ್ಕರಲ್ಲೇ ಚೆನ್ನಾಗಿ ಬೇಯಿಸ್ಬೇಕು ಇದನ್ನ. ಕುಕ್ಕರ್ ಇಲ್ಲ ಅಂತಂದ್ರೆ ಪಾತ್ರೆನಲ್ಲಿ ಮಾಡೋಕೆ ಹೋದ್ರೆ ತುಂಬಾ ಹೊತ್ತು ಬೇಯಿಸ್ಬೇಕಾಗುತ್ತೆ. ಕುಕ್ಕರ್ ಆದ್ರೆ ಒಂದ್ ಸ್ವಲ್ಪ ಒಂದು 3 ವಿಷಲ್ ಹೊಡ್ಸಿದ್ರೆ ಸಾಕು, ಚೆನ್ನಾಗಿ ಬೇಯ್ದ್ಬಿಡುತ್ತೆ ಗಾರ್ಡನೆಯ. ಸೊ ಅದಕ್ಕೋಸ್ಕರ ಈಗ ನಾನು ನೆಕ್ಸ್ಟ್ ಸೊಪ್ಪುಗಳನ್ನೆಲ್ಲ ತೊಳೆದ್ಬಿಟ್ಟು ಅದನ್ನ ಹಾಕೋತಾ ಇದ್ದೀನಿ. ಈಗ ಅದಕ್ಕೆ ಒಂದು 5ರಿಂದ 6 ಹಸಿಮೆಣಸಿಕಾಯಿನ ಹೆಚ್ಚಿ ಹಾಕೊಂಡಿದ್ದೀನಿ. ಹಾಗೆ ಒಂದು 3 ಟೊಮೆಟೊ ಹಣ್ಣನ್ನ ಹೆಚ್ಚಿ ಹಾಕೊಂಡಿದ್ದೀನಿ. 2ರಿಂದ 3 ಟೊಮೆಟೊ ಹಣ್ಣಾದ್ರೂ ಸಾಕು. ನೆಕ್ಸ್ಟ್ ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ ತುರಿನ ಹಾಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಈರುಳ್ಳಿ, ಜಸ್ಟ್ ಒಂದು ಸಣ್ಣ ಸೈಜಲ್ಲಿರೋಂಥ ಈರುಳ್ಳಿ ನಾನು ಹಾಕ್ತಾ ಇರೋದು. ಹಾಗೆ ಇದಕ್ಕೆ ರುಚಿಗೆ ಕಲ್ಲುಪ್ಪನ್ನ ಹಾಕ್ತಾ ಇದ್ದೀನಿ. ಮತ್ತೆ ಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. ಒಂದು ಅರಿಶಿನ ಪುಡಿ 1/4 ಚಮಚ ಅಂತ ಅನ್ಕೊಳ್ಳಿ. ಸೊ ಇದಿಷ್ಟನ್ನ ಹಾಕಿದ್ಮೇಲೆ ನೀರನ್ನ ಹಾಕ್ಬೇಕಾಗುತ್ತೆ. ನೀರು ಎಷ್ಟು ಹಾಕ್ಬೇಕು ಅಂತಂದ್ರೆ ಒಂದು ಮುಣುಗ್ಬೇಕು, ನಾವು ಹಾಕಿರೋ ತರಕಾರಿ ಅದೆಲ್ಲವೂ ಕೂಡ ಚೆನ್ನಾಗಿ ಮುಣುಗ್ಬೇಕು. ಒಂದು ಸ್ವಲ್ಪ ಮುಳುಗ್ಬೇಕು ಅಂದ್ರೆ ನಾನು ಹಾಕಿರೋ ಪದಾರ್ಥ ಮತ್ತೆ ನೀರು ಒಂದೇ ಲೆವೆಲ್ ಬರಬೇಕು. ಅಲ್ಲಿವರೆಗೂ ಒಂದು ಸ್ವಲ್ಪ ನೀರು ಹಾಕ್ಬೇಕು. ಯಾಕಂದ್ರೆ ಒಂದು ವಿಷಲ್ ಜಾಸ್ತಿ ಹೊತ್ತು ಒಡ್ಸೋದ್ರಿಂದ ಬೇಯಿಸೋಕ್ಕೋಸ್ಕರ ನೀರು ಜಾಸ್ತಿನೇ ಬೇಕಾಗುತ್ತೆ. ಹಂಗಾಗಿ ನಾನು ಅಷ್ಟು ನೀರನ್ನ ಹಾಕೊಂಡಿದ್ದೀನಿ. ಸೊ ಇವಾಗ ಕ್ಯಾಪ್ ಮುಚ್ಚಿ ಒಂದು 3 ವಿಷಲ್ ಆಗೋ ತನಕ ಬಿಡಿ ಇದನ್ನ. ಈಗ 3 ವಿಷಲ್ ಆದ ನಂತರ ತೆಗಿತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು, ಒಳ್ಳೆ ರೋಸ್ಟ್ ಆದಂಗೆ ಆಗ್ಬಿಟ್ಟಿದೆ, ಫುಲ್ಲು ಆಡ್ಕೊಂಡ್ಬಿಟ್ಟಿದೆ ಹಾಕಿರೋ ಸೊಪ್ಪು ತರಕಾರಿ ಎಲ್ಲನೂ ಕೂಡ. ಸೊ ಇವಾಗ ಒಂದು ಸ್ವಲ್ಪ ಹಂಗೆ ನಾವು ಸ್ಮ್ಯಾಶ್ ಮಾಡ್ಕೊಳ್ಳೋಣ ಸೌಟಲ್ಲೇ. ನಿಮ್ಮ ಹತ್ರ ಸ್ಮ್ಯಾಶ್ ಮಾಡೋದಕ್ಕೆ ಏನಾರ ಇದ್ರೆ ಅದ್ರಲ್ಲಿ ಮಾಡ್ಕೊಳ್ಳಿ. ಈಗ ನಾವು ಸೌಟಲ್ಲೇ ಮಾಡೋದು. ಸೊ ಸೌಟಲ್ಲೇ ಚೆನ್ನಾಗಿ ಅದನ್ನ ಸ್ಮ್ಯಾಶಿಂಗ್ ಮಾಡ್ಕೊತಾ ಇದ್ದೀನಿ. ಈಗ ನೆಕ್ಸ್ಟ್ ನಾವು ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆನ ಹಾಕ್ಬೇಕಾಗುತ್ತೆ. ಅದಕ್ಕೆ ನಾನು ಒಂದು 2 ಸ್ಪೂನಷ್ಟು ಎಣ್ಣೆನ ಬಿಟ್ಕೋತಾ ಇದ್ದೀನಿ. ಸೊ ಎಣ್ಣೆ ಜಾಸ್ತಿ ಹಾಕ್ಬಾರ್ದು ಈ ಒಗ್ಗರಣೆಗೆ, ಕಡಿಮೆನೇ ಇರಬೇಕು. ನೆಕ್ಸ್ಟ್ ಇದಕ್ಕೆ ಒಂದು 3 ಚಿಟಿಕೆಯಷ್ಟು ಜೀರಿಗೆನ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಹೆಚ್ಚಿದ ಈರುಳ್ಳಿ, ಪೂರ್ತಿ ಈರುಳ್ಳಿನ ಹಾಕ್ತಾ ಇದ್ದೀನಿ ನಾನು.
ಈಗ ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆಗಿ ಕೂಡಲೇ ಈಗ ನಾವೇನು ಕುಕ್ಕರಲ್ಲಿ ಬೇಯಿಸಿದ್ವಲ್ಲ ಅದನ್ನೆಲ್ಲವನ್ನೂ ಕೂಡ ಹಾಕೊಂಡು ಸಾಂಬಾರ್ನ ಈಗ ಒಂದು ಸ್ವಲ್ಪ ಒಗ್ಗರಣೆನಲ್ಲಿ ನಾವು ಬೇಯಿಸ್ಬೇಕಾಗುತ್ತೆ. ಇದಕ್ಕೆ ಇವಾಗ ಒಂದು ಸ್ವಲ್ಪ ರುಚಿಗೆ ಮತ್ತೆ ಉಪ್ಪನ್ನ ಹಾಕ್ತಾ ಇದ್ದೀನಿ. ಹಾಗೆ ನಾನು ಇದಕ್ಕೆ 1.5 ಸ್ಪೂನಷ್ಟು ಸಾಂಬಾರ್ ಪುಡಿನ ಹಾಕ್ತಾ ಇದ್ದೀನಿ. ಮನೆ ಸಾಂಬಾರ್ ಪುಡಿ ಇದು. ಸೊ ಅಂಗಡಿಲಿ ಸಿಕ್ಕರೆ ಅದನ್ನು ಹಾಕ್ಬೋದು ನೀವು, ಯಾವ್ದಾದ್ರೂ ನಡೆಯುತ್ತೆ. ಸೊ ಇವಾಗ 1.5 ಸ್ಪೂನು ಸಾಂಬಾರ್ ಪುಡಿನ ಹಾಕಿ ಇದನ್ನ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಕುದಿಸ್ಬೇಕಾಗುತ್ತೆ. ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಕುದಿಸಿದ್ರೆ ಒಂದು ಹದಕ್ಕೆ ಬರುತ್ತೆ ಅದು. ಸೊ ಇವಾಗ ಜಸ್ಟ್ ಇದು ಕುದಿಸಿದ್ರೆ ಸಾಕು, ಸಾಂಬಾರ್ ರೆಡಿ ಆದಂಗೆ, ಮತ್ತೇನು ಎಕ್ಸ್ಟ್ರಾ ಮಾಡೋದಿರೋದಿಲ್ಲ. ಈಗ ಲಾಸ್ಟಲ್ಲಿ ನಾನು ಸ್ವಲ್ಪ ನೀರನ್ನ ಹಾಕೋತಾ ಇದ್ದೀನಿ. ನಿಮಗೆ ಸಾಂಬಾರ್ ಗಟ್ಟಿ ಬೇಕು ಅಂತಂದ್ರೆ ಇದು ಗಟ್ಟಿಯಾಗಿದ್ರೇನೆ ಚೆನ್ನಾಗೆ. ಸೊ ನಾವು ಒಂದ್ ಸ್ವಲ್ಪ ಮನೆಗೆ ಎಲ್ಲ ಈಡ್ ಬರ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಒಂದ್ ಸ್ವಲ್ಪ ನೀರನ್ನ ಹಾಕೊಂಡಿದ್ದೀನಿ ಅಷ್ಟೇ. ಈ ನೀರನ್ನ ಹಾಕ್ಲಿಲ್ಲ ಅಂದ್ರೆ ಹಂಗೆ ನೀವು ಡೈರೆಕ್ಟ್ ಮಾಡಿದ್ರಿ ಅಂದ್ರೆ ಗಟ್ಟಿಯಾಗಿ ಚೆನ್ನಾಗ್ ಬರುತ್ತೆ ಮಂದವಾಗಿ ಸಾಂಬಾರು. ಸೊ ಇವಾಗ ನಾನು ಒಂದ್ ಸ್ವಲ್ಪ ನೀರ್ ಹಾಕೊಂಡ್ರೆ ತೆಳುವಾಗಿ ಚೆನ್ನಾಗ್ ಬರುತ್ತೆ. ಎಲ್ಲರಿಗೂ ಜಾಸ್ತಿ ಜನ ಇದ್ರೆ ಊಟ ಮಾಡೋರು ಎಲ್ಲರಿಗೂ ಕೂಡ ಆಗುತ್ತೆ. ಸೊ ಇವಾಗ ಒಂದ್ ಸ್ವಲ್ಪ ಲಾಸ್ಟ್ ಅಲ್ಲಿ ಕೊತ್ತಂಬರಿ ಇದ್ರೆ ಹಾಕ್ಬೋದು ನೀವು, ಕೊತ್ತಂಬರಿ ಏನ್ ಬೇಕೇ ಬೇಕು ಅಂತ ಏನಿಲ್ಲ. ಸೊ ಹಾಕ್ಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಕುದಿಸ್ಬೇಕು ನೀವು. ಸೊ ಈ ರೀತಿಯಾಗಿ ಕುದಿಸಿದ್ರೆ ಸಾಂಬಾರ್ ರೆಡಿ ಆದಂಗೆ. ಸೊ ನೋಡಿದ್ರಲ್ಲ, ಇವಾಗ ಈ ಸೊಪ್ಪುಗಳೆಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ ಈಸಿಯಾಗಿ, ಹೋಗಿ ಒಂದ್ಸಲ ಮಾಡ್ಕೊಂಡು ತಿನ್ನಿ, ತುಂಬಾ ರುಚಿಯಾಗಿರುತ್ತೆ. ಅದರಲ್ಲೂ ಮುದ್ದೆಗಂತೂ ಒಂದು ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಸೊ ಇದು ನಮ್ಮ ಹಳ್ಳಿ ಕಡೆ ನಾಟಿ ಸ್ಟೈಲಲ್ಲಿ ನಾನು ಮಾಡೋದನ್ನ ತೋರಿಸಿದ್ದೀನಿ. ಸೊ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಇದೇ ರೀತಿ ಹೊಸ ಹೊಸ ಹಳ್ಳಿ ಸ್ಟೈಲಲ್ಲಿ ಆಗಿರ್ಬೋದು ಅಥವಾ ಹೊಸ ಹೊಸ ರೀತಿನಲ್ಲಿ ನಿಮಗೆ ರೆಸಿಪಿ ಬೇಕು ಅಂತಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.